ಅಂತಕ್ಕಂಥದ್ದು ಅರ್ಥ ಮಾಡಿಸುವಂಥವರು ಸಹ ಅದ್ರ ಜೊತೆಗೆ ಇದನ್ನು ಅಳವಡಿಸ್ಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂದ್ರೂ ಬಹಳ ಕ್ಲಿಷ್ಟವಾಗಿರ್ತಕ್ಕಂಥದ್ದು. ಹಾಗಾದರೆ ಈ ನೈತಿಕ ಶಕ್ತಿ ತುಂಬ ಕಷ್ಟ ಆಗ್ತಾ ಇದೆ, ಬಿಟ್ಬಿಡೋಣವಾ? ಖಂಡಿತವಾಗ್ಲೂ ಬಿಟ್ಟು ಬಿಡೋಕ್ಕೆ ಆಗಲ್ಲ. ಕಾರಣ ಏನಪ್ಪ ಅಂದರೆ ಮಾನವನಲ್ಲಿ ಸರ್ವತೋಮುಖ ಬೆಳವಣಿಗೆ, ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋದಕ್ಕೆ ಸರ್ವತೋಮುಖ ಬೆಳವಣಿಗೆ ಆಗಬೇಕು ಅಂದರೆ ನೈತಿಕ ಶಕ್ತಿಯೂ ಸಹ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಅದೇ ಹೇಳ್ತಾರೆ, ವಿಶಾಲವಾದ ನಾವು ಅರ್ಥದಲ್ಲಿ ಹೇಳಬೇಕು ಅಂತಂದರೆ ಒಂದು ಯಾವುದೋ ಒಂದು ರಾಷ್ಟ್ರವು ಕಳೆದ ಬಾರಿಯಲ್ಲಿ ನಾವು ತಿಳ್ಕೊಂಡಿದ್ವಿ, ಒಂದು ಸುಸಂಸ್ಕೃತವಾದ ಒಂದು ರಾಷ್ಟ್ರವಾಗಿದ್ದರೆ ಅಂದರೆ ಶಾಂತಿ, ತೃಪ್ತಿ, ಸಮಾಧಾನ, ವಿಶ್ವಶಾಂತಿ, ಸ್ನೇಹ, ಪ್ರೀತಿಗಳು ಎಲ್ಲವೂ ಸಹ ನೆಲೆಗೊಂಡಿರುತ್ತೆ ಅಂತ ಹೇಳ್ತಾರೆ. ಆದರೆ ಎಷ್ಟು ಪ್ರಮುಖ ನೋಡಿ ನೈತಿಕ ಶಕ್ತಿ ಅಂತಕ್ಕಂಥದ್ದು ನಮ್ಮ ದಿನನಿತ್ಯ ಜೀವನದಲ್ಲಿ ಎಷ್ಟು ಪ್ರಮುಖ ಅಂತಕ್ಕಂಥದ್ದು. ಆದರೆ ನಾವು ಆದ್ಯತೆಯನ್ನು ಕೊಡೋದು ಕಡಿಮೆ ಮಾಡ್ತೀವಿ. ಖಂಡಿತವಾಗ್ಲೂ ಕಡಿಮೆ ಮಾಡೋಕ್ಕೆ ಹೋಗಬಾರ್ದು ವಿದ್ಯಾರ್ಥಿಗಳೇ. ಈ ನೈತಿಕ ಶಕ್ತಿಗೆ ನಾವು ಹೆಚ್ಚೆಚ್ಚು ಆದ್ಯತೆಯನ್ನು ಕೊಟ್ಟರೆ ನಮ್ಮ ಜೀವನದಲ್ಲಿ ನಾವು ನೆಮ್ಮದಿಯಿಂದ ಬಾಳಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಮಕ್ಕಳ ಮಕ್ಕಳ ಅಂತಕ್ಕಂಥ ಒಂದು ಪದವನ್ನು ಬಳಸ್ತೀನಿ, ಯಾರು ತಪ್ಪಾಗಿ ತಿಳ್ಕೊಬೇಡಿ ಪ್ರಿಯ ವಿದ್ಯಾರ್ಥಿಗಳೇ. ನಮ್ಮಲ್ಲಿ ಪುರಾಣಗಳಲ್ಲಿ ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳಲ್ಲಿ ನಾವು ನೋಡ್ತೀವಿ. ಈ ನೈತಿಕತೆಯಲ್ಲಿ ನಾವು ವಿರುದ್ಧ ಪದ, ನೈತಿಕತೆಗೆ ವಿರುದ್ಧ ಪದವಾಗಿರ್ತಕ್ಕಂಥದ್ದು ಅನೈತಿಕತೆ ಅಂತ ಹೇಳ್ತೀವಿ. ಆಗಿನ ಕಾಲದಲ್ಲೇ ನೋಡಿ ವಿದ್ಯಾರ್ಥಿಗಳೇ, ದೈವಿ ಗುಣಗಳು ಮತ್ತು ಅಸುರಿ ಗುಣ ಗುಣಗಳು ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ. ಯಾರಲ್ಲಿ ದೈವಿ ಗುಣಗಳನ್ನು ಹೊಂದಿರ್ತಾರೋ ಅಂಥವ್ರನ್ನ ನಾವು ಉತ್ತಮ ನಡವಳಿಕೆಯಿಂದ ಇರ್ತಕ್ಕಂಥವ್ರು, ಉತ್ತಮ ಶೀಲವಂತರು ಮತ್ತು ಚಾರಿತ್ರ್ಯವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ಅಂತ ಹೇಳ್ತೀವಿ. ಎಷ್ಟು ಬೇಗ ನಾವು ಹೇಳ್ಬಿಡ್ತೀವಿ ನೋಡಿ. ಆದರೆ ದೈವಿ ಗುಣಗಳು ಯಾವುದು, ಯಾವ ರೀತಿ ಇರುತ್ತೆ ಅವು ಅಂತಂದಾಗ ಬಹಳ ಚೆನ್ನಾಗಿ ಹೇಳ್ತಾರೆ ನಮ್ಮ ಭಗವದ್ಗೀತೆಯಲ್ಲಿ. ಅಂಶಗಳನ್ನು ನಮ್ಮಲ್ಲಿ ಇದ್ದರೆ ಅಂತಹ ವ್ಯಕ್ತಿಗಳನ್ನು ನಾವು ದೈವಿ ಗುಣಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ಅಂತ ಹೇಳ್ತೀವಿ.